ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ನಾನು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಜರಿ ಥ್ರೆಡ್ನ ತೊಗೊಂಡಿದ್ದೀನಿ. ಒಂದೆಳೆ ಒಂದು ಸೈಡ್ ಒಂದೆಳೆ ಹಾಕ್ಕೊಂಡ್ರೆ ನಮಗೆ ಎರಡು ಎಳೆ ಬರುತ್ತಲ್ವ, ಆ ಥರ ನಾನಿಲ್ಲಿ ಜರಿ ಥ್ರೆಡ್ನ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಕಾಟನ್ ಥ್ರೆಡ್ಡಿಂದನೂ ಕೂಡ ಈ ಡಿಸೈನ್ನ ಮಾಡ್ಕೋಬೋದು. ಮೊದಲನೇದಾಗಿ ನೋಡಿ, ಈ ರೀತಿ ನಿಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತಗೊಂಡು ಒಂದು ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಒಂದು ಸ್ಮಾಲ್ ಸೈಜು ಬೀಡ್ ಹಾಕೋತಾ ಇದ್ದೀನಿ ಇಲ್ಲಿ ನಾನು. ಅದಾದಮೇಲೆ ಈ ಥರ ಫ್ಲವರ್ ಬೀಡನ್ನ ಹಾಕೋತೀನಿ. ಎಲ್ಲ ಕಡೆ ಸಿಗುತ್ತೆ ಸ್ನೇಹಿತರೆ ಈ ರೀತಿ ಫ್ಲವರ್ ಬೀಡು. ಈಗ ಇದಕ್ಕೆ ನಾನಿಲ್ಲಿ ಒಂದು ರೆಡಿ ಮಾಡ್ಕೊಂಡಿರುವಂಥ ರೆಡಿ ಕುಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ಥರ ರೆಡಿ ಕುಚ್ಚನ್ನು ಹಾಕೋಬೇಕು. ಈ ರೀತಿ ರೆಡಿ ಕುಚ್ಚನ್ನು ಹಾಕ್ಕೊಂಡು ಇದಿಷ್ಟನ್ನು ನಾವು ಈ ರೀತಿ ಥ್ರೆಡ್ ಒಳಗಡೆ ಹಾಕೋಬೇಕು. ತುಂಬ ಸಿಂಪಲ್ ಸ್ನೇಹಿತರೆ ಈ ಡಿಸೈನ್ ಹಾಕ್ಕೊಳ್ಳೋದು. ತುಂಬ ಈಸಿ ಅಂದರೆ ಈಸಿಯಾಗಿ ಹಾಕೋಬೋದು. ಮತ್ತು ಡಿಸೈನ್ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ಬೀಡ್ ಹೋಲು ಕೆಳಗಡೆ ಹೋಲಿಂದ ಮೇಲ್ಗಡೆ ಹೋಲು ಮತ್ತು ಈ ಮೇಲ್ಗಡೆ ಬೀಡ್ ಏನಿದೆ ಅಲ್ವಾ, ರೌಂಡ್ ಬೀಡು, ಈ ಬೀಡು ನೋಡಿ, ಈ ಎರಡು ಬೀಡ್ ಹೋಲ್ ಒಳಗಡೆಯಿಂದ ಈ ರೀತಿ ಥ್ರೆಡ್ನ ಆಚೆ ತಗೋಬೇಕು ನಾವು. ಈ ಥರ ನಮಗೆ ಡಿಸೈನ್ ಅನ್ನೋದು ಬರಬೇಕು. ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಕೆಳಗಡೆಯಿಂದ ಈ ರೀತಿ ತೊಗೊಂಬರ್ಬೇಕು. ಮತ್ತು ಇನ್ನೊಂದು ಸರಿ ಅದೇ ಥರ ನೀಡಲ್ ಹಾಕಿ ಥ್ರೆಡ್ನ ತಂದು ಇಲ್ಲಿ ಒಂದು ಲಾಕ್ನ ಮಾಡ್ಕೋಬೇಕು. ಬಾರ್ಡ್ರ್ ಸೀರೆಯಲ್ಲಿ ಆಲ್ಮೋಸ್ಟು ಗೋಲ್ಡ್ ಕಲರೇ ಇರುತ್ತಲ್ವ ಸ್ನೇಹಿತರೆ, ನಾವು ಈ ರೀತಿ ಹಾಕ್ಕೊಂಡಾಗ ಅಷ್ಟು ಥ್ರೆಡ್ಗಳೆಲ್ಲ ಎದ್ದು ಕಾಣಿಸೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ಸ್ಯಾರಿ ಮ್ಯಾಚಿಂಗ್ದು ಕಾಟನ್ ಥ್ರೆಡ್ನ ಕೂಡ ತಗೋಬೋದು. ಈಗ ನೆಕ್ಸ್ಟ್ ಈ ರೀತಿ ಸ್ಯಾರಿ ಹಿಂದೆಗಡೆ ನೀಡಲ್ ತಂದು ಇನ್ನೊಂದು ಸರಿ ಲಾಕ್ ಮಾಡ್ಕೋಬೇಕು. ಒಂದು ಎರಡು ಸರಿ ಲಾಕ್ ಮಾಡಿಬಿಟ್ಟು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ನಮ್ಮ ಡಿಸೈನು ಕಂಪ್ಲೀಟ್ ಆಗುತ್ತೆ.
ಸ್ನೇಹಿತರೆ, ಇಲ್ಲಿ ನಾನು ಎರಡು ಕುಚ್ಚನ್ನ ಕಟ್ಟಿ ತೋರಿಸಿದ್ದೀನಿ ನೋಡಿ. ಡಿಸೈನ್ ಅನ್ನೋದು ಈ ರೀತಿ ಬರುತ್ತೆ. ಒಂದು ಕುಚ್ಚಿಂದ ಒಂದು ಕುಚ್ಚಿಗೆ ನಾವು ಒಂದು 3/4 ಇಂಚು ಜಾಗನ ಬಿಟ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಥರ ಕುಚ್ಚನ್ನ ನಾವು ಸ್ಯಾರಿಗೆ ಹಾಕ್ಕೊಂಡ್ರೆ ಇನ್ನೆಷ್ಟು ಚೆನ್ನಾಗಿ ಕಾಣಿಸ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಈ ಡಿಸೈನ್ನ ಒಮ್ಮೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈಗ ನೆಕ್ಸ್ಟ್ ಇನ್ನೊಂದು ಡಿಸೈನ್ನ ಯಾವ ರೀತಿ ಮಾಡ್ಕೋಬೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೆಕ್ಸ್ಟ್ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತನ ನೋಡಿ ನಾನು ಈ ರೀತಿ ಬೀಡ್ ಒಳಗಡೆ ಕುಚ್ಚನ್ನು ಕಟ್ಕೊಂಡು ಈ ಶೇಪಲ್ಲಿ ಬರೋ ಥರ ನಾನು ಕುಚ್ಚನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದೇ ಥರ ನಾವು ಫುಲ್ ಸ್ಯಾರಿಗೆ ಎಷ್ಟು ಕುಚ್ಚುಗಳು ಬೇಕಾಗುತ್ತೋ ಅಷ್ಟು ಕುಚ್ಚನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಒಂದೊಂದು ಇಂಚಿಗೆ ಒಂದು ಕುಚ್ಚು ಬರೋ ಥರ ಮಾರ್ಕ್ನ ಮಾಡ್ಕೊಂಬಿಟ್ಟು ಎಷ್ಟು ಕುಚ್ಚು ಬರ್ತವೋ ನೋಡಿಕೊಂಡು ಅಷ್ಟು ಕುಚ್ಚನ್ನು ನಾವು ಮುಂಚೆನೇ ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಎರಡು ಕುಚ್ಚುಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ನಾವು ಮಾಡ್ಕೊಳ್ಳೋಂಥ ಕುಚ್ಚು ಎಲ್ಲದನ್ನು ರೆಡಿ ಮಾಡ್ಕೋಬೇಕು. ಮತ್ತು ಇನ್ನೊಂದು ವಿಷಯ ಏನಂದರೆ, ನಮಗೆ ಹೋಲ್ ಇಲ್ಲಿ ಮೇಲ್ಗಡೆ ಇದು ಓಪನ್ ಇರಬೇಕು. ಹಂಗಾಗಿ ಇದರ ಒಂದು ಹೋಲ್ ಆಪೋಸಿಟ್ಗೆ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ, ಅದೊಂದು ನೆನಪಲ್ಲಿರಲಿ. ಈ ಥರ ನಾವು ಫುಲ್ ಕುಚ್ಚುಗಳನ್ನ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಈಗ ಯಾವ ರೀತಿ ಹಾಕ್ಕೊಳ್ಳೋದು ಇದನ್ನು ಅಂತ ನಾನು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಝರಿ ಥ್ರೆಡ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಮೊದಲನೇದಾಗಿ ಈ ಥರ ನೀಡಲ್ನ ತಗೋಬೇಕು, ಸಾರಿ ಥ್ರೆಡ್ನ ತೊಗೊಂಬರ್ಬೇಕು. ಇಲ್ಲಿ ನಾನು ಆಗಲೇ ಹೇಳ್ದಾಗೆ ಝರಿ ಥ್ರೆಡ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಸರಿ ಲಾಕ್ನ ಕೂಡ ಮಾಡ್ಕೊಂಬಿಡೋಣ. ಈ ಥರ ಲಾಕ್ನ ಮಾಡಿ ಆದಮೇಲೆ ನೋಡಿ, ಇಲ್ಲಿ ನಾನು ಒಂದು ರೌಂಡ್ ಬೀಡನ್ನ ಹಾಕೋತಾ ಇದ್ದೀನಿ. ರೌಂಡ್ ಬೀಡ್ ಹಾಕ್ಕೊಂಡು ಇದರೊಳಗಡೆ ಅಂದರೆ ಈ ರಿಂಗ್ ಬೀಡ್ ಒಳಗಡೆ ಮತ್ತೆ ನೀಡಲ್ನ ಹಾಕೋತಾ ಇದ್ದೀನಿ. ಇನ್ನೂ ಒಂದು ರೌಂಡ್ ಬೀಡನ್ನ ಹಾಕೋಬೇಕು ನೋಡಿ, ಈ ಥರ ಬರುತ್ತೆ. ಹಿಂಗೆ ಹಾಕ್ಕೊಂಡು ಈ ಥ್ರೆಡ್ನ ಪೂರ್ತಿಯಾಗಿ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಈಗ ಈ ಹೋಲ್ನ, ಈ ಬೀಡನ್ನ ನಾವು ಬಿಡಬೇಕು. ಈ ರಿಂಗ್ ಬೀಡ್ ಒಳಗಡೆಯಿಂದ ಮತ್ತು ಈ ಮೇಲ್ಗಡೆ ಇರುವಂಥ ಬೀಡ್ ಒಳಗಡೆಯಿಂದ ನೋಡಿ ಈ ರೀತಿ ನೀಡಲ್ ಹಾಕ್ಕೊಂಡು ಥ್ರೆಡ್ನ ಆಚೆ ತಗೊಬೇಕು. ಆಗ ನಮಗೆ ನೋಡಿ ಡಿಸೈನ್ ಅನ್ನೋದು ಈ ಥರ ಬಂದಿರುತ್ತೆ. ಹಾಗೆಯೇ ಸ್ನೇಹಿತರೆ, ಈ ಕುಚ್ಚು ಶೇಪ್ ಅನ್ನೋದನ್ನು ಕೂಡ ನಾವು ನೋಡಿ ಈ ರೀತಿ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ಆವಾಗಲೇ ನಮಗೆ ಡಿಸೈನ್ ನೀಟಾಗಿ ಚೆನ್ನಾಗಿ ಕಾಣಿಸೋದು.
ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರೋಣ. ಆಚೆ ತಂದಮೇಲೆ ನೋಡಿ ಡಿಸೈನ್ ಈ ರೀತಿ ಇರುತ್ತೆ. ಬೇಕು ಅಂದರೆ ನಾವು ಇಲ್ಲೇ ಒಂದು ಸರಿ ಲಾಕ್ನ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿ ಥ್ರೆಡ್ನ ತಗೊಂಡು ಬಟ್ಟೆಗೆ ಇಲ್ಲೇ ಕೂಡ ಲಾಕ್ ಮಾಡ್ಕೋಬೋದು. ಹಿಂಗೆ ಈ ರೀತಿ ಲಾಕ್ ಮಾಡಿಬಿಟ್ಟು ಮತ್ತೆ ನೀಡಲ್ ಹಾಕಿ ಥ್ರೆಡ್ನ ತಂದು ಹಿಂದೆಗಡೆ ಮತ್ತೆ ಈ ರೀತಿ ಒಂದು ಲಾಕ್ನ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಥ್ರೆಡ್ನ ತಂದು ಮಾಮೂಲಿ ನಾವು ಯಾವಾಗಲೂ ಯಾವ ರೀತಿ ಲಾಕ್ ಮಾಡ್ಕೋತೀವೋ ಅದೇ ಥರ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಡಿಸೈನ್ ಅನ್ನೋದು ಈ ರೀತಿ ಬಂದಿರುತ್ತೆ. ಇಲ್ಲಿ ನಾನು ಇನ್ನೂ ಒಂದು ಕುಚ್ಚು ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ, ಅವಾಗ ಇನ್ನೂ ಗೊತ್ತಾಗುತ್ತೆ ನೀಟಾಗಿ. ಸ್ನೇಹಿತರೆ, ಇಲ್ಲೂ ಕೂಡ ನಾನು ಎರಡು ಡಿಸೈನ್ನ ಮಾಡಿ ತೋರಿಸಿದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಸ್ನೇಹಿತರೆ, ಈಗ ಇನ್ನೂ ಒಂದು ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದು ಕೂಡ ಅಷ್ಟೇ, ಹಾಕೋದು ತುಂಬಾ ಈಸಿಯಾಗಿ ಹಾಕೊಳ್ಳೋವಂಥ ಡಿಸೈನು. ಮೊದಲನೇದಾಗಿ ನಾವು ಸ್ಯಾರಿ ಕಲರ್ದು ಕಾಟನ್ ಥ್ರೆಡ್ನ ತೊಗೊಂಡು ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕು. ಒಂದು ಸೈಡ್ ಎರಡು ಎಳೆ ತೊಗೊಂಡಿದ್ದೀನಿ, ಅದು ಡಬಲ್ ಆದಾಗ 4 ಎಳೆ ಆಗುತ್ತಲ್ಲ, ಆ ರೀತಿ ಥ್ರೆಡ್ನ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ಇಲ್ಲಿ ನೋಡಿ, ನಾನು ಒಂದು ರೌಂಡ್ ಕಲರ್ದು ಗೋಲ್ಡ್ ಬೀಡ್ ಹಾಕೋತಾ ಇದ್ದೀನಿ. ಅದಾದಮೇಲೆ ಈ ರೀತಿ ರಿಂಗ್ ಬೀಡ್ ಸಿಗುತ್ತೆ, ಈ ರಿಂಗ್ ಬೀಡನ್ನ ಹಾಕೋತಾ ಇದ್ದೀನಿ. ಈಗ ಮತ್ತೆ ಗೋಲ್ಡ್ ಕಲರ್ ಬೀಡನ್ನೇ ಹಾಕೋತಾ ಇದ್ದೀನಿ. ಇಷ್ಟಾದಮೇಲೆ ಈಗ ಇಲ್ಲಿ ನಾನು ಒಂದು ರೆಡಿ ಮಾಡ್ಕೊಂಡಿರೋ ಅಂಥ ಒಂದು ರೆಡಿ ಕುಚ್ಚನ್ನು ಹಾಕೋತಾ ಇದ್ದೀನಿ. ರೆಡಿ ಕುಚ್ಚನ್ನು ಹಾಕ್ಕೊಂಡು ನೋಡಿ ಈ ಥರ ಥ್ರೆಡ್ನ ಎಳ್ಕೊಂಬರ್ಬೇಕು. ಎಳ್ಕೊಂಡು ಇಲ್ಲೇನು ನಮಗೆ ಮೊದಲನೇ ಬೀಡ್ ಕಾಣಿಸ್ತಾ ಇದೆ ಅಲ್ವಾ, ಈ ಬೀಡ್ ಒಳಗಡೆ ಈ ಥರ ನೀಡಲ್ ಹಾಕಿ ಥ್ರೆಡ್ನ ತಗೊಂಡಾಗ ನಮಗೇನಾಗುತ್ತೆ, ಈ ಕುಚ್ಚು ಅನ್ನೋದು ಈ ರೀತಿ ಟರ್ನ್ ಆಗುತ್ತೆ. ಮತ್ತು ಇಲ್ಲಿ ನಾವು ಸ್ಯಾರಿ ಕಲರ್ ಥ್ರೆಡ್ನೇ ಯೂಸ್ ಮಾಡಿದಾಗ ನಮಗೆ ಈ ವೈಟ್ ಕಲರ್ ಥ್ರೆಡ್ ಏನು ಕಾಣಿಸ್ತಾ ಇದೆ ಅಲ್ವಾ, ಅದು ಅಷ್ಟು ಕಾಣಿಸೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈಗ ಏನು ಮಾಡ್ತೀನಿ ಅಂದರೆ ಇಲ್ಲಿ ಇನ್ನೊಂದು ರಿಂಗ್ ಬೀಡನ್ನ ಹಾಕೋತೀನಿ, ಮತ್ತು ಒಂದು ಗೋಲ್ಡ್ ಬೀಡನ್ನ ಹಾಕೋತೀನಿ. ಬೀಡ್ ಹಾಕ್ಕೊಂಡು ನೋಡಿ ಈ ರೀತಿ ಅದನ್ನು ಕೂಡ ಜರುಗಿಸ್ಕೋಬೇಕು. ಜರುಗಿಸ್ಕೊಂಡು ಕರೆಕ್ಟಾಗಿ ನೋಡಿ ಈ ಥರ ನೋಡಿಕೊಂಡು ಎಲ್ಲಿ ಬರುತ್ತೆ ಅಲ್ಲಿಗೆ ನಾವು ಇದನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ, ಅಂದರೆ ಲಾಕ್ ಮಾಡ್ಕೋಬೇಕು ಕುಚ್ಚನ್ನು.
ಈ ಥರ ಥ್ರೆಡ್ನ ತೊಗೋಬೇಕು. ಫಸ್ಟು ಥ್ರೆಡ್ ತಗೊಂಡು ಮತ್ತು ಈ ರೀತಿ ಇನ್ನೊಂದು ಸರಿ ಥ್ರೆಡ್ ತೊಗೊಂಡು ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಸ್ಯಾರಿ ಹಿಂದೆಗಡೆನೂ ಕೂಡ ನಾವು ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಒಂದು ಅಥವಾ ಎರಡು ಸರಿ ಲಾಕ್ ಮಾಡ್ಕೊಳ್ಳಿ, ಆವಾಗ ನಾವು ಹಾಕ್ಕೊಂಡಿರೋವಂಥ ನಾಟು ಟೈಟಾಗಿರುತ್ತೆ. ಈ ರೀತಿ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಆಗ ನಮಗೆ ನೋಡಿ ಡಿಸೈನ್ ಈ ರೀತಿ ಬರುತ್ತೆ. ಈ ಡಿಸೈನ್ ಕೂಡ ಅಷ್ಟೇ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಇಷ್ಟೇ ಹಾಕ್ಕೊಂಡ್ರೆ ನಮಗೆ ಬೀಡ್ ಜಾಸ್ತಿ ಬೇಕಾಗಲ್ಲ. ಸೊ ಈ ಥರ ಬೇಡ ಅಂದರೆ ನೀವು ಇಲ್ಲಿ ಇನ್ನೂ ಒಂದು ಕುಚ್ಚನ್ನು ಹಾಕಿ ತೋರಿಸ್ತೀನಿ. ಈ ಥರ ಕೂಡ ನೀವು ಟ್ರೈ ಮಾಡ್ಬೋದು. ಈ ರೀತಿ ಫಸ್ಟು ಥ್ರೆಡ್ನ ಲಾಕ್ ಮಾಡ್ಕೋತೀವಲ್ವ, ಅದಾದಮೇಲೆ ಫಸ್ಟ್ ಒಂದು ಗೋಲ್ಡ್ ಬೀಡ್ ಹಾಕ್ಕೋಬೇಕು. ಅದಾದಮೇಲೆ ಒಂದು ರಿಂಗ್ ಬೀಡನ್ನ ಹಾಕ್ಕೋಬೇಕು, ಮತ್ತು ಇನ್ನೂ ಒಂದು ಗೋಲ್ಡ್ ಬೀಡು, ಮತ್ತು ಇನ್ನೂ ಒಂದು ರಿಂಗ್ ಬೀಡನ್ನ ಹಾಕ್ಕೋಬೇಕು, ಮತ್ತು ಇನ್ನೊಂದು ಗೋಲ್ಡ್ ಬೀಡ್. ಈ ರೀತಿ ಇಷ್ಟನ್ನು ಹಾಕ್ಕೋಬೇಕು. ಅದಾದಮೇಲೆ ಇಲ್ಲೇ ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಕುಚ್ಚನ್ನು ಕೂಡ ಹಾಕ್ಕೋಬೇಕಾಗತ್ತೆ. ಈ ರೀತಿ ಹಾಕ್ಕೊಂಡು ನಾವೇನು ಮಾಡಬೇಕು, ಇಲ್ಲಿ ಬೀಡು ಏನಿದೆ ಅಲ್ವಾ, ಈ ಬೀಡ್ ಒಳಗಡೆಯಿಂದ ನೋಡಿ ಈ ರೀತಿ ಥ್ರೆಡ್ನ ತೊಗೊಂಡು ಕುಚ್ಚನ್ನು ಟರ್ನ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಈ ಥರ ಟರ್ನ್ ಮಾಡಿಕೊಂಡು ಮತ್ತೊಂದು ಬೀಡ್ ಹಾಕೋಬೇಕು. ಅಂದರೆ ನಾವು ಆವಾಗ ಯಾವ ರೀತಿ ಹಾಕ್ಕೊಂಡಿದ್ದೀವೋ ಸೇಮ್ ಅದೇ ಥರ ಇಲ್ಲೂ ಕೂಡ ನಾವು ಬೀಡ್ಸ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡು ನಿಮಗೆ ಶೇಪ್ ನೋಡ್ಕೊಳ್ಳಿ. ಯು ಶೇಪ್ ಬೇಕಂದರೆ ಯು ಶೇಪ್ ಹಾಕೋಬೋದು, ಇಲ್ಲ ಈ ಥರ ವಿ ಶೇಪ್ ಬೇಕು ಅಂದರೆ ವಿ ಶೇಪ್ ಹಾಕೋಬೋದು. ಇಲ್ಲಿ ನಾನು ಸ್ವಲ್ಪ ಯು ಶೇಪಲ್ಲೇ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಸೇಮ್ ನಾವು ಆ ಕುಚ್ಚನ್ನು ಯಾವ ರೀತಿ ಲಾಕ್ ಮಾಡಿಕೊಂಡ್ವೋ ಅದೇ ಥರ ಇಲ್ಲೂ ಕೂಡ ನಾವು ಲಾಕ್ ಮಾಡ್ಕೋಬೇಕು. ಒಂದೆರಡು ಸರಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ನೀವು ಬೇಕು ಅಂದರೆ ಸ್ಯಾರಿ ಹಿಂದೆಗಡೆನೂ ಕೂಡ ಲಾಕ್ ಮಾಡ್ಕೋಬೋದು, ಇಲ್ಲಾಂದರೆ ನೋಡಿ ಈ ರೀತಿ ಬೀಡ್ ಒಳಗಡೆಯಿಂದ ಹಿಂಗೆ ಥ್ರೆಡ್ನ ತಂದು ಇಲ್ಲೂ ಕೂಡ ನಾವು ಕಟ್ ಮಾಡ್ಕೋಬೋದು. ಥ್ರೆಡ್ ಕಾಣಿಸದೇ ಇರೋ ಹಾಗೆ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಫಿನಿಶಿಂಗ್ ನೀಟಾಗಿರೋದಿಲ್ಲ. ನೋಡಿ ಈ ಥರ ಬರುತ್ತೆ. ಈ ಥರ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಈ ಥರ ಚೆನ್ನಾಗಿದೆ ಅಂದರೆ ಈ ಥರ ಕೂಡ ನೀವು ಕುಚ್ಚನ್ನು ಹಾಕೋಬೋದು. ಬ್ರೈಡಲ್ ಸ್ಯಾರಿಗಳೇನಿರುತ್ತಲ್ಲ ಸ್ನೇಹಿತರೆ, ಆ ಥರ ಸೀರೆಗಳಿಗೆ ನಾವು ಗ್ರ್ಯಾಂಡ್ ಸೀರೆಗಳಿಗೆ ಈ ಥರ ಕುಚ್ಚು ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ.
ಇದೇ ಥರ ನಿಮಗೆ ಯಾವ ಡಿಸೈನ್ ಇಷ್ಟ ಆದರೆ ಆ ಡಿಸೈನಲ್ಲಿ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸ್ನೇಹಿತರೆ, ಇವತ್ತಿನ ಡಿಸೈನಲ್ಲಿ ನಾನು ಈ ಮೂರು ಥರದ ಬೇಬಿ ಕುಚ್ಚುಗಳನ್ನ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.